ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೀವಿಯಸ್ ವೀಡಿಯೋ ನೀವು ನೋಡಿದರೆ ಗೊತ್ತಾಗಿರುತ್ತೆ, ನಾವು ಫಸ್ಟು ನಾನು ಬೆಂಗಳೂರಿಂದ ಅಮೇರಿಕಾಕ್ಕೆ ಹೊರಟಂಥದ್ದು ನಮ್ಮ ವೀಡಿಯೋ ಆಗಿತ್ತು. ಏನು, ನಾವು ಯಾವ ಫ್ಲೈಟಲ್ಲಿ ಹೋದ್ವಿ, journy ಎಷ್ಟು ಅವರ್ ಇತ್ತು, ಫುಡ್ ಹೆಂಗಿತ್ತು, ಯಾವ ಥರ experience ಇರುತ್ತೆ, ಎಷ್ಟು ಅವರ್ journy ಇರುತ್ತೆ ಅನ್ನೋದನ್ನು. ನಮ್ಮ ಜೊತೆ kannada ಸೆಲೆಬ್ರಿಟಿ ಕೂಡ ಒಬ್ಬರು ನಮ್ಮ ಜೊತೆನೇ travel ಮಾಡಿದ್ರು. ಅವ್ರ ಜೊತೆ ಒಂದಷ್ಟು ಫೋಟೋಗಳು ತೆಗೆಸ್ಕೊಂಡಿದ್ದು, ಮಾತಾಡಿದ್ದು ಎಲ್ಲ experience ಚೆನ್ನಾಗಿತ್ತು. ಅದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಯು ಎಸ್ಗೆ ಹೋದಾಗ್ಲಿಂದ ಅಲ್ಲಿ ನಾವು ಹೋದಂಥ ಒಂದಷ್ಟು ಪ್ಲೇಸ್ಗಳು ಹೆಂಗಿತ್ತು ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಪ್ರೀವಿಯಸ್ ವೀಡಿಯೋಸ್ನಲ್ಲಿ. ಅದನ್ನೆಲ್ಲ india ಟು ಯು ಎಸ್ ಅಂತ ಅಂದ್ಬಿಟ್ಟು ಒಂದು ಪ್ಲೇ ಲಿಸ್ಟ್ ಮಾಡಿ ಅಲ್ಲಿಗೆ ಹೋದ್ಮೇಲೆ ಮಾಡಿರೋಂಥ ವೀಡಿಯೋನೆಲ್ಲ ಒಂದು ಕಡೆ ಹಾಕಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಯು ಎಸ್ ವಿಡಿಯೋ ಫುಲ್ ಎಲ್ಲ ಅಲ್ಲಿ ನೋಡ್ಬೋದು. ಫ್ರೀ ಆಗಿದ್ದಾಗ ನೋಡಿ ವೀಡಿಯೋಸ್ನ. ನಿಮ್ಗೇನಾದರೂ ಇಷ್ಟ ಆಯಿತಾ ನನ್ನ ವೀಡಿಯೋಸು, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮರೀದೆ ಥಮ್ಸಪ್ ಕೊಡಿ ಇಷ್ಟ ಆದಂಥ ವೀಡಿಯೋಸ್ಗೆ. ಆಮೇಲೆ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ನಾನೇಂದ್ರ ನಾನೇನಾದರೂ ಮಿಸ್ಟೇಕ್ ಮಾಡಿದರೆ ಅಥವಾ ನಿಮಗೇನಾದರೂ ಇನ್ನೂ ಜಾಸ್ತಿ ಆ ವಿಚಾರವಾಗಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ. ಥಮ್ಸಪ್ ಕೊಟ್ಮೇಲೆ ಹೈಪ್ ಅಂತ ಒಂದು ಹೊಸ ಫೀಚರ್ ಬಂದಿದೆ, ಅದನ್ನು ಕೂಡ ಕೊಡೋದನ್ನು ಮರಿಬೇಡಿ ವೀಡಿಯೋಸ್ ಇಷ್ಟ ಆದರೆ. ಹಂಗೇ ಇದು ಇವತ್ತಿನ ವೀಡಿಯೋ ಯಾವುದು ಅಂತಂದರೆ, ನಾವು ಬರಬೇಕಾದ್ರೆ ಯಾವ ಫ್ಲೈಟಲ್ಲಿ ಬಂದ್ವಿ, ಎಷ್ಟು ಅವರ್ journy ಇತ್ತು, experience ಹೆಂಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ. ನಾನು ವೀಡಿಯೋನೆಲ್ಲ ಮಾಡ್ಕೊಂಡಿದ್ದೆ ಬರಬೇಕಾದ್ರೂ ಕೂಡ, ಫ್ಲೈಟಲ್ಲಿ ಮತ್ತು ನಾವು ಲ್ಯಾಂಡ್ ಆಗಿದ್ದು ಎಲ್ಲ. ಅದೆಲ್ಲ ಸಿಗ್ತಾ ಇಲ್ಲ, ತುಂಬ ಹುಡುಕ್ತೆ ಸುಮಾರು ದಿವಸದಿಂದ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಹಂಗೆ ನನ್ನ experience ಹೇಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಹೊರಟಿದ್ದು ಅಲ್ಲಿಂದ ಆಗಸ್ಟ್ ಫೋರ್ತು, ಇಲ್ಲಿಗೆ ಲ್ಯಾಂಡ್ ಆಗಿದ್ದು August sixth early morning six ಓ ಕ್ಲಾಕ್ಗೆ. ಅಂದರೆ ಆಲ್ಮೋಸ್ಟ್ ಟ್ವೆಂಟಿ ಅವರ್ಸ್ journy ಆಗಿತ್ತು. ಯಾಕೆ ಅಂತ ಹೇಳ್ತಾ ಹೋಗ್ತೀನಿ. ಬಂದಿದ್ದು ನಾವು flight ಯಾವುದು ಅಂತಂದರೆ, ನಾವು ಅಫ್ಕೋರ್ಸ್ ಯಾವುದ್ರಲ್ಲಿ ಹೋದ್ವಿ, airindia, ಅದರಲ್ಲೇ ವಾಪಸ್ ಬಂದ್ವಿ. ಓ ನಾವು ವಿಸಿಟರ್ಸ್ಗಳೆಲ್ಲ ಹೆಂಗೆ ಅಂತಂದರೆ, ಹೋಗುವಾಗ ನಾವು ಹೋಗ್ಬೇಕಾದ್ರೇ ಬರೋವಂಥ ಡೇಟು ಕೂಡ ಟಿಕೆಟ್ ಬುಕ್ ಮಾಡಿಬಿಟ್ಟಿರ್ಬೇಕು ಅಂತ ಮಾಡಿಬಿಟ್ಟಿರ್ತಾರೆ ಎಲ್ಲರೂ, ಸುಮಾರು ಎಲ್ಲ ಹಂಗೆ ಮಾಡಿರೋದು. ಆಮೇಲೆ ಬೇಕಾದರೆ ನಾವು ಪೋಸ್ಟ್ಪೋನ್ ಮಾಡ್ಕೋಬೋದು, ಕ್ಯಾನ್ಸಲ್ ಆ ಥರದ್ದೆಲ್ಲ ಆಪ್ಷನ್ಸ್ ಇದೆ ಅಂತ ಅನಿಸುತ್ತೆ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಸುಮಾರು ಜನ ಹೋಗ್ಬೇಕಾದ್ರೇ ಬರ್ ಬರೋ ಅಂಥ ಡೇಟು ಕೂಡ ಫಿಕ್ಸ್ ಮಾಡಿಕೊಂಡು ಟಿಕೆಟ್ ಬುಕ್ ಮಾಡಿಬಿಟ್ಟಿರ್ತಾರೆ, ರೌಂಡ್ ಟ್ರಿಪ್ ಥರ. ಅದೇ ಥರ ನಮ್ಮದು ಬುಕ್ ಆಗಿತ್ತು, ಆಗಸ್ಟ್ ಫೋರ್ತ್ ಹೊರಟು ಸಿಕ್ಸ್ತ್ ಇಲ್ಲಿಗೆ ರೀಚ್ ಆಗೋ ಥರ. ಆಮೇಲೆ ಒಂದು ಇನ್ಸಿಡೆಂಟ್ ಆಯಿತು ನೋಡಿ, ಏರ್ ಕ ಇದು airindiaದ್ದು ಅಹಮದಾಬಾದಲ್ಲಿ ಕ್ರಾ ಇದಾಗಿ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಸುಮಾರು ಒಬ್ಬರೇ ಒಬ್ರನ್ನ ಬಿಟ್ಟು ಪಾಪ ಇನ್ಕ್ಲೂಡಿಂಗ್ flight ಇದು ಪೈಲಟ್ ಇಬ್ಬರು ಎಲ್ಲ ಸತ್ತೋದ್ರಲ್ವ. ತುಂಬ ಬೇಜಾರಾಗುವಂಥ ವಿಚಾರ. ಅದನ್ನೆಲ್ಲ ನೋಡಿದ್ಮೇಲೆ ಎಂಥವ್ರಿಗೂ ಒಂದು ಕ್ಷಣ ಅದು ಅಯ್ಯೋ ಹಿಂಗಾಗೋಯ್ತಲ್ಲ ಅಂತ ಯೋಚನೆ ಮಾಡೋದ್ರ ಜೊತೆಗೆ ನಾವು ಅದೇ ಫ್ಲೈಟಲ್ಲಿ ಬರಬೇಕಲ್ಲ ಅಂತಿರೋರ ಮನಸ್ಥಿತಿ ಆಬ್ವಿಯಸ್ಲಿ ಭಯ ಪಟ್ಟೆ ಪರ ಭಯ ಆಗೇ ಆಗುತ್ತೆ ಎಂಥವ್ರಿಗೂ. ಹಂಗೆ ನಮಗೂ ಆಯಿತು. ನಮ್ಮ ಮಕ್ಕಳಂತೂ ಬೇಡವೇ ಬೇಡ, ನಾವು ಬೇರೆ ಫ್ಲೈಟ್ನ ಬುಕ್ ಮಾಡ್ತೀವಿ, ದುಡ್ಡು ಹೋದರೆ ಹೋಗಲಿ ಅಂತ ಡಿಸೈಡ್ ಮಾಡಿಬಿಟ್ಟಿದ್ರು. ಅಂದರೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ದುಡ್ಡು ವಾಪಸ್ ಬರೋದಿಲ್ಲ. ನಾವು ಕ್ಯಾ ಇದು ಕ್ಯಾನ್ಸಲ್ ಮಾಡ್ಬೋದು, ನಮ್ಮ ದುಡ್ಡು ವಾಪಸ್ ಬರೋಲ್ಲ, ಆ ಥರ.
ನಾವು ಫಸ್ಟು ಎದುರ್ಕೊಂಡಿದ್ದಂತೂ ನಿಜ, ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗುತ್ತೆ. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ನಾವು ಸ್ವಲ್ಪ ಕೆಲವೊಂದನ್ನು ಯೋಚನೆ ಮಾಡಬೇಕು. ತಕ್ಷಣಕ್ಕೆ ನಾವು ಯಾವುದೇ ವಿಷಯನಾದರೂ ಆಗಲಿ ಇಮ್ಮಿಡಿಯೇಟಾಗಿ ನಮಗೆ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ತೀವಿ ಕೆಲವೊಂದು ವಿಚಾರಗಳಲ್ಲಿ. ಆದ್ದರಿಂದ ತೊಂದರೆನೂ ಆಗುತ್ತೆ, ಒಳ್ಳೆಯದು ಆಗುತ್ತೆ. ಆದರೆ ಸ್ವಲ್ಪ ಟೈಮ್ ಕೊಟ್ಟು ನಾವು ಡಿಸಿಷನ್ ತೊಗೋತೀವಲ್ವಾ, ಅದರಿಂದ ಆದಷ್ಟು ನಮ್ಗೆ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ ಕೆಲವೊಂದು ವಿಚಾರದಲ್ಲಿ. ನನ್ನ ವೀಡಿಯೋ ನೀವು ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿದರೆ ನಾನು ಕೆಲವೊಂದು ವೀಡಿಯೋದಲ್ಲಿ ಹೇಳಿರ್ತೀನಿ, ಎಲ್ಲ ನಾವು ದೇವ್ರಿಗೆ ಬಿಟ್ಬಿಟ್ಟು ಭಗವಂತನ ಮೇಲೆ ಬಿಟ್ಬಿಟ್ಟು ನಾವೇನೂ ಪ್ರಯತ್ನ ಪಡದೇ ಇದ್ದರೆ ಆಗಲ್ಲ, ನಮ್ಮ ಪ್ರಯತ್ನವೂ ಇರಬೇಕು ಪ್ರತಿಯೊಂದು ಕೆಲಸದಲ್ಲೂ ಅಂತ. ಹಂಗೆ ಇದು ನಮ್ಮ ಪ್ರಯತ್ನ ಜೊತೆಗೆ ಇದೆಲ್ಲ ಮಿಕ್ಸ್ ಮಿಕ್ಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಒಂದು ಕಡೆ ಭಯನೂ ಆಗ್ತಿತ್ತು, ಆತಂಕನೂ ಆಗ್ತಿತ್ತು. ಜೊತೆಗೆ ನಾವು ಹೊರಗಡೆ ಶಾಪಿಂಗ್ಗೆ ಅಂತೆಲ್ಲ ಹೋದಾಗಲೆಲ್ಲ ನಮ್ಮ ಇಂಡಿಯನ್ಸ್ ತುಂಬ ಜನ ಇದ್ದಾರೆ. ನನ್ನ ಪ್ರೀವಿಯಸ್ ವೀಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ನಮ್ಮ ಕನ್ನಡದವರಂತೂ ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ನಾನು ಮಾತಾಡ್ಸಿದ್ದೀನಿ, ನನ್ನ ಸಬ್ಸ್ಕ್ರೈಬರ್ಸ್ಗಳು ಎಷ್ಟೋ ಜನ ಸಿಕ್ಕಿ ಮಾತಾಡ್ಸಿದ್ದಾರೆ. ತುಂಬ ಖುಷಿಯಾದಂಥ ವಿಚಾರ. ಕೆಲವೊಬ್ಬರು ಸಿಕ್ಕಿ ಆ ಥರ ಮಾತಾಡಿಸಿದಾಗ ಅವ್ರು ಹೇಳ್ತಾಯಿದ್ರು, ನಿಮ್ದು ಯಾವಾಗ ಹೋಗ್ತಾ ಇರೋದು ವಾಪಸ್ಸು, ಯಾವ ಫ್ಲೈಟಲ್ಲಿ ಹೋಗ್ತಿದ್ದೀರಾ ಹಿಂಗೆಲ್ಲ ಹೇಳಿದಾಗ, ಅಯ್ಯೋ ನಮ್ಮದು ಅದೇ flight ಇತ್ತು, ಆದರೆ ನಮಗೆ ಹೋಗೋಕ್ಕೆ ಭಯ, ಅದಕ್ಕೆ ನಾವು ಕ್ಯಾನ್ಸಲೇ ಮಾಡಿಬಿಟ್ವಿ, ಬೇರೆ flight ಬುಕ್ ಮಾಡ್ಕೊಂಡಿದ್ದೀವಿ, ನಲ್ವತ್ತೈವತ್ತು ಸಾವಿರ ರೂಪಾಯಿ ವೇಸ್ಟ್ ಆಯಿತು ಪರ್ ಪರ್ಸನ್ನು, ಏನು ಮಾಡೋದು, ಜೀವಕ್ಕಿಂತ ದೊಡ್ಡದಾ ದುಡ್ಡು ಅನ್ನೋ ರೀತಿಲೆಲ್ಲ ಮಾತಾಡಿದ್ರು. ಆ ಕ್ಷಣ ನಿಜ ಅಂತ ಅನ್ನಿಸ್ತು. ಆದರೆ ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ವಿ ನಾವು. ನಮ್ಮ ಮಕ್ಕಳು ಆವಾಗಲೇ ಹೇಳ್ದಂಗೆ ಡಿಸೈಡೇ ಮಾಡಿಬಿಟ್ಟಿದ್ರು ಬೇರೆ flight ಬುಕ್ ಮಾಡ್ತೀವಿ ಅಂತ. ಹಂಗೆ ಬುಕ್ ಮಾಡಿದ್ರೂ ಏನು ಅಂದರೆ, ದುಬೈಯಲ್ಲೋ ಅಥವಾ ಬೇರೆ ಕಡೆ ಯಾವುದಾದ್ರೂ ಒಂದು ದೇಶದಲ್ಲಿ ನಿಲ್ಲಿಸ್ತಾರೆ. ನಿಲ್ಲಿಸಿದ ಮೇಲೆ ತ್ರೀ ಟು ಫೋರ್ ಅವರ್ಸ್ ಅಲ್ಲಿ ವೆಯ್ಟ್ ಮಾಡಬೇಕು. ಜೊತೆಗೆ ಪುನಃ ಚೆಕ್ ಇನ್ ಮೊದಲಿಂದ ಮಾಡ್ತಾರೆ ಪ್ರೊಸೀಜರು, ಅದನ್ನು ಮಾಡಬೇಕು. ನಾವು ಬೆಂಗಳೂರಿಂದ ಬೇರೆ ತಮಿಳ್ನಾಡಿಂದಾಗಲಿ ಬೆಂಗಳೂರಿಂದಾಗಲಿ ಆಂಧ್ರದಿಂದಾಗಲಿ ಹೋದರೆ ಯು ಎಸ್ಗೆ ಬರೀ ಒಂದು ಸೂಟ್ಕೇಸು ಒಂದು ವ್ಯಾನಿಟಿ ಬ್ಯಾಗ್ ಇಟ್ಕೊಂಡಂತೂ ಹೋಗಿರಲ್ಲ. ಪರ್ ಪರ್ಸನ್ ಅಟ್ಲೀಸ್ಟ್ ಒಂದು ತ್ರೀ ಟು ಫೋರ್ ಲ ದೊಡ್ಡ ದೊಡ್ಡ ಸೂಟ್ಕೇಸ್ ಅಂತೂ ತೊಗೊಂಡೋಗಿರ್ತೀವಿ. ಅದನ್ನೆಲ್ಲ ಪುನಃ ಚೆಕ್ ಇನ್ ಮಾಡಿಸಿ ತೊಗೊಂಡೋಗಿ ತುಂಬ ತಲೆನೋವು ಕೆಲಸ. ಆಮೇಲೆ ಎಲ್ಲಿ flight ಮಿಸ್ ಆಗಿಬಿಡುತ್ತೋ ನಮ್ಮದು ಅನ್ನೋದೊಂದು ಆತಂಕನೂ ಇರುತ್ತೆ. ಇಷ್ಟೆಲ್ಲ ತೊಂದರೆ ತಗೊಂಡು ಹೋಗೋ ಬದಲು ನಮಗೆ ಡೈರೆಕ್ಟ್ ಫ್ಲೈಟೇ ಅನುಕೂಲ. ನಾವು ಫಸ್ಟ್ ಟೈಮ್ journy ಮಾಡೋರಿಗೆ, ಒಬ್ಬೊಬ್ಬರೇ journy ಮಾಡೋರಿಗೆ, ಮತ್ತು ಆ್ಯಕ್ಸೆಂಟು ಸ್ವಲ್ಪ ಅವ್ರದ್ದು ಬೇರೆ, ಅವ್ರದ್ದು ನಮಗೆ ಅರ್ಥ ಆಗಲ್ಲ ಕೆಲವೊಂದು ನಮಗೆ ಮಾತಾಡುವಾಗ, ಅಂಥವ್ರಿಗೆಲ್ಲ ನಮ್ಮ airindiaನೇ ಬೆಸ್ಟ್ ಅಂತ ನಾನು ಹೇಳೋದು. ನಮ್ಮ ದೇಶದವ್ರಿಗೆ, ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗೋರಿಗೆ. ಇದೇನು ಈ ಥರ ಎಲ್ಲ ಇನ್ಸಿಡೆಂಟ್ ಆಗಿದೆ, ಇವ್ರನ್ನ airindiaನೇ ಬೆಸ್ಟ್ ಅಂತ ಹೇಳ್ತಾರಲ್ಲ ಅಂತಂದರೆ ನನ್ನ ಒಂದು ಅಭಿಪ್ರಾಯ ನಾನು ತಿಳಿಸ್ತಾ ಇರೋದಷ್ಟೇ. ಇವಾಗ ಹೌದು ನಿಜ ಒಪ್ಕೊಳ್ಳೋಣ, ಫ್ಲೈಟಲ್ಲಿ ಆ ಥರ ಇದಾಯಿತು, ಆಕ್ಸಿಡೆಂಟ್ ಆಯಿತು, ತೊಂದರೆ ಆಯಿತು, ಎಲ್ಲ ಹೋದರು, ತುಂಬ ಅದು ವಿಪರ್ಯಾಸದ ಸಂಗತಿ. ಬಸ್ಸಲ್ಲಿ, ಟ್ರೈನಲ್ಲಿ, ಕಾರಲ್ಲಿ, ಟೂ ವೀಲರಲ್ಲಿ ಹೋದರೆ ಏನೂ ಆಗೋದೇ ಇಲ್ವಾ ಅವಘಡಗಳು? ಬೇರೆ ಫ್ಲೈ ಯಾವುದು flight ಆಗೇ ಇಲ್ವಾ ಅದು ಅಂದರೆ ಈ ಥರ ದುರಂತಗಳು? ಯೋಚನೆ ಮಾಡಿ ಒಂದು ಸರಿ. ಬೇಡಪ್ಪ, ನಾವು ಹೊರಗಡೆ ಹೋದರೆ ಈ ಥರ ಎಲ್ಲ ಆಕ್ಸಿಡೆಂಟ್ಗಳಾಗುತ್ತೆ ಅಂತ ಅಂದರೆ, ಇನ್ನೊಂದು ಕಡೆ ಯೋಚನೆ ಮಾಡಿ, ಮನೇಲಿರೋಂಥವ್ರಿಗೆ ಏನೂ ತೊಂದರೆನೇ ಆಗಲ್ವಾ ಹಂಗಾರೆ?
ಕೂತು ಕೂತಿದ್ದಂಗೆ ಹೊರ್ಟೋಗ್ಬಿಡ್ತೀವಿ ಕೆಲವೊಬ್ಬರು. ಗ್ಯಾಸು, ಎಲೆಕ್ಟ್ರಿಕ್ಸಿಟಿ ಎಲ್ಲ ಒಂದೊಂದು ನೆವ. ಭಗವಂತ ಹೆಂಗೆ ಕರ್ಕೋಬೇಕು ಅಂತಿರ್ತಾನೋ, ಯಾವಾಗ ಹೋಗ್ಬೇಕು ಅಂತಿರುತ್ತೋ ಅದೆಲ್ಲ ಬ ದೈವದತ್ತವಾಗಿ ನಿರ್ಣಯ ಆಗ್ಬಿಟ್ಟಿರುತ್ತೆ. ನಾವು ಭಯ ಪಡ್ತಾ ಇರ್ತೀವಿ ಅಷ್ಟೇ. ಅದನ್ನು ನಾನು ಅಂದಷ್ಟು ಸುಲಭ ಅಲ್ಲ ಬಿಟ್ಬಿಡೋವಂಥದ್ದು, ಆ ಭಯ ಹೋಗಲ್ಲ ನಮಗೆ. ಆದರೂ ಕೂಡ ಈ ವಿಚಾರದಲ್ಲಿ ನಾವು ತುಂಬ ಯೋಚನೆ ಮಾಡಿದ್ವಿ, ತುಂಬ ಒಂದಷ್ಟು ಮಾತೆಲ್ಲ ಆಡಿ ಕಡೆಗೆ ಇಲ್ಲಿ airindia ಆಫೀಸ್ಗೂ ಹೋಗಿ ವಿಚಾರಿಸ್ಕೊಂಡು ಬಂದು ಹೇಳಿದ್ರು, ಇಲ್ಲ ಒನ್ ಅವರ್ ಮಾತು. ಕೆಲವೊಬ್ಬರು ಏನಕ್ಕೆ ಒಂದು ಭಯದಿಂದ ಕ್ಯಾನ್ಸಲ್ ಮಾಡಿದರು ಕೆಲವೊಬ್ಬರು, ಇನ್ನೊಂದಷ್ಟು ಜನ ಆ ಫ್ಲೈಟಲ್ಲಿ ಅಲ್ಲಿ ಕಲ್ ಕೋಲ್ಕತ್ತಾದಲ್ಲಿ ತೊಗೊಂಡೋಗಿ ನಿಲ್ಲಿಸ್ಬಿಡ್ತಾರಂತೆ, ಅಲ್ಲಿಂದ ನಾವು ಬೇರೆ ಫ್ಲೈಟಲ್ಲಿ ಹೋಗ್ಬೇಕಂತೆ ಏರ್ ಇಂಡಿಯಾದಲ್ಲಿ ಹೋದ್ರೂ, ಅದಕ್ಕೆ ಎಷ್ಟೊಂದು ರಿಸ್ಕೆಲ್ಲ ಯಾಕೆ ಅಂದ್ಬಿಟ್ಟು ನಾವು ಬೇರೆ ಫ್ಲೈಟ್ನೇ ಬುಕ್ ಮಾಡಿಬಿಟ್ಟಿದ್ದೀವಿ ಅಂತ ಅಂದರು. ಆಮೇಲೆ ನಾವು ಹಿಂಗೆಲ್ಲ ವಿಚಾರಿಸಿದಾಗ ಇಲ್ಲಿ airindia ಆಫೀಸ್ಗೆ ಹೋಗಿ ವಿಚಾರಿಸಿದಾಗ ಅವರು ಇಲ್ಲ, ಒನ್ ಅವರು ಕೋಲ್ಕತ್ತಾದಲ್ಲಿ ಫ್ಲೂ ಫ್ಯೂಯಲ್ ಹಾಕ್ಸ್ಕೊಳಕ್ಕೆ ನಿಲ್ಸಿರ್ತಾರಷ್ಟೇ, ಡೆಸ್ಟಿನೇಷನ್ ಬೆಂಗಳೂರೇನೆ, San Francisco San Francisco to Bengaluru ಅಂತ ಹೇಳಿದ್ರು. ಅದೆಲ್ಲ ಕನ್ಫರ್ಮ್ ಆದಮೇಲೆ ಅದಂಗಾಗಲಿ ಅಂತ ಧೈರ್ಯ ಮಾಡಿ ನಾವು ಇನ್ನು ಬೇರೆದೇನು ನಾನು ಆಗಲೇ ಹೇಳ್ದಂಗೆ ಈ ಥರ ಎಲ್ಲ ಯೋಚನೆ ಮಾಡಿ ಎಲ್ಲಿದ್ದರೂ ನಮ್ಗೆ ಏನಾಗಬೇಕು ಅದಾಗುತ್ತೆ ಅನ್ನೋದು ಯೋಚನೆ ಮಾಡಿ ಕಡೆಗೆ ಅದೇ ಫ್ಲೈಟಲ್ಲಿ ಬಂದ್ವಿ ಏರ್ ಇಂಡಿಯಾದಲ್ಲೇ. ನಮ್ಗೆ ಯಾವ ದುಡ್ಡು ಲಾಸ್ ಆಗಲಿಲ್ಲ ಅಲ್ವಾ. ಆಮೇಲೆ ಇನ್ನೊಂದೇನು ಅಂತಂದರೆ ಹೋಗುವಾಗ ಏನು experience ಇತ್ತು ನೋಡಿ, ಅದೊಂಥರ experience ಇದ್ದರು, ಬರಬೇಕಾದ್ರೆ ಇನ್ನೊಂಥರ experience. ಅದೇ flight ಆದ್ರೂ ಹೆಂಗೆ ವಿಭಿನ್ನವಾಗಿತ್ತು. ಆ ವಿಡಿಯೋ ಎಲ್ಲ ಕ್ಲಿಪ್ಪಿಂಗ್ಸು ಎಲ್ಲೋ ಮಿಸ್ ಆಗಿಬಿಟ್ಟಿದೆ ರೀ, ಸಿಕ್ತಾಗ ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊತೀನಿ, ಅದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಹೆಂಗೆ ನನಗೊಂದು ಮೆಮೊರಿಯಾಗೂ ಉಳ್ಕೊತಾ ಇತ್ತು ಅದು. ಹೆಂಗೆ ವಿಭಿನ್ನವಾಗಿತ್ತು ಅಂತಂದರೆ ಹಿಂಗೆ ಆಲ್ಮೋಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಜನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು ಹಿಂಗೆ ಭಯ ಪಟ್ಕೊಂಡು ಕೆಲವೊಬ್ಬರು ಈ ಥರ ಏನೇನೋ ಒಂದಷ್ಟು ಜನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ನಮ್ಗೆ ಒಳ್ಳೇದೇ ಆಯಿತು ಆ ಥರ ಕ್ಯಾನ್ಸಲ್ ಮಾಡಿದ್ದು. ಯಾವುದೇ ಆದರೂ ಅಷ್ಟೇ, ಒಬ್ರು ಕೆಟ್ಟದಾದರೆ ಇನ್ನೊಬ್ರಿಗೆ ಒಳ್ಳೇದಾಗುತ್ತೆ ಅನ್ನೋದು ಅದಕ್ಕೇ. ನಾವೇನು ಮಾಡಿಬಿಟ್ವಿ, ಇಪ್ಪತ್ತು ಅವರ್ journy, ಹಿಂಗೆ ಮೂರು ಮೂರು ಸೀಟ್ ಇರುತ್ತೆ. ನಾವೇನಾದರೂ ವಾಶ್ರೂಮ್ಗೆ ಹೋಗಬೇಕು, ಕೂತು ಕೂತು ಸಾಕಾಯಿತು ಅಂತಂದರೆ ವಿಂಡೋ ಸೀಟ್ನಲ್ಲಿರೋರಿಗೆ, ಮಿಡಲ್ ಸೀಟಲ್ಲಿರೋರಿಗೆ ದಾರಿ ಮಾಡಿಕೊಡ್ಬೇಕು ಅಂತಿದ್ರೆ ಮಿಡಲ್ ಸೀಟಲ್ಲೂ ಮತ್ತು ಕಾರ್ನರ್ ಸೀಟ್ ಇರೋರಿಗೆ ತುಂಬ ತೊಂದರೆ ಆಗುತ್ತೆ, ಇಕ್ಕಟ್ಟು ಅಂತ ಅನ್ನಿಸ್ತಾ ಇರುತ್ತೆ. ಆ ಥರದ್ದೇನು ತೊಂದರೆ ಆಗಲಿಲ್ಲ ನಮಗೆ. ಯಾಕೆ ಅಂತಂದರೆ ಫಾರ್ಟಿ ಪರ್ಸೆಂಟ್ ಜನ ಆಲ್ಮೋಸ್ಟ್ ಎಲ್ಲ ಕ್ಯಾನ್ಸಲ್ ಮಾಡಿದ್ರಿಂದ ಒಂದೊಂದು ತ್ರೀ ತ್ರೀ ಸೀಟ್ ಇರುತ್ತಲ್ಲ, ಅಲ್ಲೆಲ್ಲ ಒಬ್ಬೊಬ್ಬರೇ ಕೂತ್ಕೊಂಡು travel ಮಾಡಿದ್ದೀವಿ ರೀ. ನೀವು ಯಾರಾದರೂ ನಮ್ಮ ಜೊತೆ travel ಮಾಡಿದವ್ರು ವೀಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡ್ಬೋದು, ನಿಮ್ಮ ಅನಿಸಿಕೆನಾ ಅಂತಂದರೆ ಮಾಡಿ. ಯಾಕೆಂದ್ರೆ ನಾನಲ್ಲಿ ಒಂದು ಬಂದವರೆಲ್ಲ ಸಿಕ್ಸ್ಟಿ ಪ್ಲಸ್ ಏಜ್ ಆದವರು, ಈ ಥರದವರೆಲ್ಲ ಇದ್ದರು, ತುಂಬ ಏಜ್ ಆದವರು, ಒಬ್ಬೊಬ್ಬರೇ ಬಂದಿರೋವಂಥವ್ರು ಎಲ್ಲರೂ ಇದ್ದರು. ಅದಕ್ಕೆ ನಾನು ಹೇಳೋದು airindia ಬೆಸ್ಟು. ಯಾಕೆ ನನ್ನ ಅಭಿಪ್ರಾಯ ನಾನು ಹೇಳ್ತಿರೋದು, ಕೆಲವೊಬ್ಬರು ಅದೇನೋ ಬೋಯಿಂಗು ಏರ್ ಬಸ್ಸಲ್ಲಿ travel ಮಾಡಬೇಕು, ಇದನ್ನು ಸುಮಾರು ದಿನದಿಂದ ಹೇಳ್ತಾನೆ ಇದ್ದಾರೆ, ಈ ಥರ ತೊಂದರೆ ಇದೆ ಏರ್ ಇಂಡಿಯಾದಲ್ಲಿ ಅಂತ, ಆದರೂ ಅವರು ಅವರು ಸರಿಪಡಿಸ್ಕೋತಿಲ್ಲ ಅಂತ ಈ ಥರದ್ದೆಲ್ಲ ಓದಿದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ನನಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ನಾಲೆಡ್ಜ್ ಇಲ್ಲ.
ನಾವೀಗ ಹೋಗಿದ್ದು airindiaದಲ್ಲೇ, ಬಂದಿದ್ದು airindiaದಲ್ಲೇ. ಆಗ ಏನಾದ್ರು ಅನಾಹುತ ಆಗಬೇಕು ಅಂತಿದ್ರೆ ನಾನು ಆಗಲೇ ಹೇಳ್ದಂಗೆ ಎಲ್ಲಿದ್ರೂ ಆಗುತ್ತೆ, ಮನೇಲಿದ್ರೂ ಆಗುತ್ತೆ. ಬೇಡ ರೋಡ್ ಸೈಡಲ್ಲಿ ವೆಹಿಕಲಲ್ಲಿ, ಸೈಡಲ್ಲಿ ರೋಡಲ್ಲಿ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ತಿರ್ತೀವಿ. ಆವಾಗಲೇ ಆವಾಗಲೇ ಎಷ್ಟೊಂದು ಜನ ಇನ್ಸಿಡೆಂಟ್ಗಳು ನಾವು ನೋಡ್ತಾ ಇರ್ತೀವಿ ದಿನನಿತ್ಯ ನ್ಯೂಸ್ಗಳಲ್ಲಿ. ಅಂಥವ್ರಿಗೂ ಬಂದು ಹೊಡೆದ್ಬಿಟ್ಟಿರುತ್ತೆ ಗಾಡಿಗಳು. ಹಂಗೆ ಎದ್ರುಕೊಂಡು ಹಂಗನ್ಬಿಟ್ಟು ಏನು ನಾವು ನಮ್ಮ ಕೆಲಸ ಕಾರ್ಯಗಳು ಮಾಡದೆ ಎದ್ರುಕೊಂಡೆ ಮೂಲೆಯಲ್ಲಿ ಕೂತ್ಕೊಂಡಿರೋಕ್ಕಾಗೋದಿಲ್ಲ. ನಮ್ಮ ಕೆಲಸ ನಾವು ದಿನನಿತ್ಯದ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಹಂಗೆ ಇದು ಕೂಡ ಆ ಧೈರ್ಯ ಮಾಡೇ ನಾವು airindiaದಲ್ಲೇ ಬಂದಿದ್ದು. ಇನ್ನೊಂದೇನು ನಾನು ಅಬ್ಸರ್ವ್ ಮಾಡಿದ್ದು ಅಂತಂದರೆ, ಇವಾಗ ಹೋಗ್ಬೇಕಾದ್ರೆ ಎಲ್ಲ ಅನೌನ್ಸ್ ಮಾಡ್ತಾರೆ, ಹೋಗ್ಬೇಕಾದ್ರಾಗಲಿ ಬರಬೇಕಾದ್ರಾಗಲಿ flight ಅಟೆಂಡ್ ಅಟೆಂಡರ್ಸ್ಗೆ ಈ ಈ ಥರ ಲ್ಯಾಂಗ್ವೇಜಸ್ ಬರುತ್ತೆ, ನೀವು ಬೇಕಾದ್ರೆ ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಆಗುತ್ತೋ ಆ ಲ್ಯಾಂಗ್ವೇಜಲ್ಲಿ ನೀವು ಅವ್ರ ಜೊತೆ ಮಾತಾಡ್ಬೋದು, ನಿಮ್ಗೆ ಏನು ಬೇಕು ಅದನ್ನು ಕೇಳ್ಬೋದು ಅಂತ. ಆದರೆ ಬರಬೇಕಾದ್ರೆ ನಾನು ಗಮನಿಸಿದ್ದೇನು ಅಂದರೆ, ನಮ್ಮ kannada ಬರುವಂಥ ಕನ್ನಡದವರೇ ಒಬ್ಬರು ಅಟೆಂಡರ್ ಇದ್ದರು. ಅವ್ರ ಹಿಂಗೆ ಅವ್ರ ಹೆಸರು ಮತ್ತು kannada ಬರುತ್ತೆ ಅವ್ರಿಗೆ ಅನ್ನೋದನ್ನ ಅವರೆಲ್ಲೂ ಅನೌನ್ಸ್ ಮಾಡಲಿಲ್ಲ. ಅದು ಬೇಜಾರಾಯಿತು. ನಾವು ಎಷ್ಟೇ ದೇಶ ಸುತ್ತ ನೋಡಿ, ಕೋಶ ಓದ್ ನೋಡು, ನನಗೆ ನಾವು ಎಷ್ಟೇ ದೇಶಗಳಿಗೆ ಹೋಗಲಿ ಏನೇ ಮಾಡಲಿ, ನಮ್ಮ ದೇಶ ನಮ್ಮ ಭಾಷೆ ಅಂತ ಬಂದಾಗ ಎಲ್ಲರಿಗೂ ಅವ್ರವ್ರದ್ದು ಅಭಿಮಾನ ಇದ್ದೇ ಇರುತ್ತೆ ಅಲ್ವಾ. ಹಂಗೆ ನನಗೂ ಅದೊಂದು ಅನ್ನಿಸ್ತು ನನಗೆ. ಇನ್ನು ಇನ್ನೊಂದು ನಾಲ್ಕೈದು ಲ್ಯಾಂಗ್ವೇಜ್ ಬರೋ ಅಂಥ ಅಟೆಂಡರ್ ಇದ್ದರು, ಅವ್ರದ್ದೆಲ್ಲ ಹೇಳಿದ್ರು ಈ ಈ ಥರ ಲ್ಯಾಂಗ್ವೇಜ್ಗಳು ಅವ್ರಿಗೆ ಬರುತ್ತೆ, ನೀವು ಮಾತಾಡ್ಬೋದು. ಆದರೆ ನಮ್ಮ kannada ಬರುವಂಥವ್ರು ಇದ್ದರು, ಅದನ್ನು ಅವ್ರು ಹೇಳಲಿಲ್ಲ. ಅದೊಂದು ಬೇಜಾರಾಯಿತು ನನಗೆ. ಅದಾದಮೇಲೆ ಯಾಕೆ ಹೆಂಗೆ ಗೊತ್ತಾಯಿತು ಅಂತ ನನಗೂ ಗೊತ್ತಿರಲಿಲ್ಲ, ಇಲ್ವೇನೋ ಮೋಸ್ಟ್ಲಿ ಅಂತ ಅಂದ್ಕೊಂಡಿದ್ದೆ. ಆದರೆ ನನ್ನ ಮುಂದೆ ಕೂತಿದ್ದವರು ಸಿಂಗಲ್ ಲೇಡಿ ಒಬ್ಬರು, ಯಾವ ಕಡೆಯಿಂದ ನಾರ್ತ್ ಕರ್ನಾಟಕದಿಂದ ಬಂದಿದ್ದರು. ಅವರು ಕನ್ನಡದಲ್ಲೇ ಮಾತಾಡ್ತಾಯಿದ್ರು. ಫಸ್ಟ್ ಒಂದಷ್ಟು ಜನ ಇಂಗ್ಲೀಷ್ನಲ್ಲಿ ಹಿಂದಿಲಿ ಎಲ್ಲ ಮಾತಾಡೋವಂಥವ್ರು ಅಟೆಂಡರ್ಗಳು ಬಂದು ಊಟ ಸರ್ವ್ ಮಾಡುವಾಗ, ಕಾಫಿ ಸರ್ವ್ ಮಾಡುವಾಗ, ಸ್ನ್ಯಾಕ್ಸ್ ಸರ್ವ್ ಮಾಡುವಾಗ ಎಲ್ಲ ಬರ್ತಿದ್ರು. ಇವ್ರು ಕನ್ನಡದಲ್ಲೇ ಮಾತಾಡ್ತಿದ್ರು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ರು. ಇನ್ನೊಬ್ಬರು ಇವ್ರು ಕನ್ನಡದಲ್ಲಿ ಮಾತಾಡುವಾಗ ಅವ್ರು kannada ಬರ್ತಿತ್ತು. ಕೋಲ್ಕತ್ತಾದಲ್ಲಿ ಅವರು ಕನ್ನಡದಲ್ಲೇ ಮಾತಾಡಿದ್ರು, ಖುಷಿ ಆಯಿತು. ಇದನ್ನು ಅವ್ರು ಅನೌನ್ಸ್ ಮಾಡಲಿಲ್ವಲ್ಲ ಅಂತಲೂ ಅನ್ನಿಸ್ತು. ಮಾಡಬೇಕಲ್ವ ಅನೌನ್ಸ್ನ, ಯಾಕೆ ಅಂತಂದರೆ ಬೆಂಗಳೂರಿಂದ ಹೊರಟಿರುವಂಥ flight, ಸುಮಾರು ಜನ ಬೇರೆ ಬೇರೆ ಸ್ಟೇಟಿಂದ ಬಂದಿರೋರು ಕೂಡ ಬೆಂಗಳೂರಿಂದನೇ ಡೈರೆಕ್ಟ್ flight ಅಂತ ಪ್ರಿಫರ್ ಮಾಡಿ ಬೆಂಗಳೂರಿಗೆ ಬಂದು ಅಲ್ಲಿಂದ ಡೈರೆಕ್ಟ್ flight ತೊಗೊಂಡಿರೋರು ಇದ್ದರು. ಹೋಗ್ಬೇಕಾದ್ರಾಗಲಿ ಬರಬೇಕಾದ್ರಾಗಲಿ ಬೆಂಗಳೂರಿಗೆ ಡೈರೆಕ್ಟ್ flight ತೊಗೊಂಡಿರೋರು ಇದ್ದರು. ಅಲ್ಲಿಂದ ಬೇರೆ ಸ್ಟೇಟ್ಗೆ ಹೋಗುವಂಥವ್ರು ಇದ್ದರು. ಫಾರ್ ಎಕ್ಸಾಂಪಲ್ ತಮಿಳ್ನಾಡು, ಆಂಧ್ರ ಪ್ರದೇಶ ಈ ಕಡೆಗೆಲ್ಲ ಹೋಗುವಂಥವ್ರು. ಹಂಗಿದ್ದು ಇವರು kannada ಬ ನಮ್ಮ ಕ ಬೆಂಗಳೂರಿಗೆ ಲ್ಯಾಂಡ್ ಆಗುವಂಥ flight ಅಲ್ವಾ, ನಮ್ಮ kannada ಮಾತಾಡೋ ಅಟೆಂಡರ್ ಇದ್ದಾರೆ ಅಂತಂದಮೇಲೆ ಅದನ್ನು ಹೇಳ್ಬೇಕಾಗಿತ್ತು ಅನ್ನೋದೊಂದು ನನಗನ್ನಿಸ್ತು. ಅದು ಬಿಟ್ಟರೆ ನಾನು ಆಗಲೇ ಹೇಳ್ದಂಗೆ ನಮಗೆ ಏನಾದರೂ ಒಳ್ಳೇದಾಗಬೇಕು ಅಂತಂದರೂ ಅಷ್ಟೇ, ಕೆಟ್ಟದಾಗಬೇಕು ಅಂತಿದ್ರು ಅಷ್ಟೇ, ಭಗವಂತ ಏನು ಬರೆದಿರ್ತಾನೋ ಅದಾಗುತ್ತೆ. ತೀರಾ ಯೋಚನೆ ಮಾಡಬಾರ್ದು ಅಂತ ನನಗನ್ನಿಸ್ತು. ಊಟ ತಿಂಡಿನೂ ಬರಬೇಕಾದ್ರೆ ಹೋಗ್ಬೇಕಾದ್ರೆ ಏನಿತ್ತು ಅದಕ್ಕಿಂತ ತುಂಬ ಚೆನ್ನಾಗಿತ್ತು ಬರಬೇಕಾದ್ರೆ. ಆಮೇಲೆ ಕೋಲ್ಕತ್ತಾದಲ್ಲಿ ಒನ್ ಅವರ್ ಫ್ಯೂಯಲಿಗೆ ನಿಲ್ಲಿಸಿದ್ರಲ್ವ, ಆವಾಗ ಫುಲ್ಲು ಅಟೆ ಸ್ಟಾಫು ಚೇಂಜ್ ಆಯಿತು, ಹೊಸಬ್ರು ಬಂದರು, ಬ್ರೇಕ್ಫಾಸ್ಟ್ ಕೊಟ್ಟರು, ಉಪ್ಪುಮಾ ಮತ್ತು ಉದ್ನುಡೆ, sambar, coffee, tea, apple juice, orange juice ಎಲ್ಲ ಇರುತ್ತೆ. ಆರಾಮಾಗಿ ಬಂದ್ವಿ ಬರಬೇಕಾದ್ರೂ. ಈ ಥರ ಇತ್ತು ನಮ್ಮ journy. ಟ್ವೆಂಟಿ ಅವರ್ಸ್ ಆದ್ರೂ ಏನು ಬೇಜಾರಾಗಲಿಲ್ಲ. ಆದರೆ ಮಕ್ಕಳನ್ನ ಬಿಟ್ಟು ಆ ದೇಶ ಬಿಟ್ಟು ಬರಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ದೇಶ ತುಂಬ ಇಷ್ಟ ಆಯಿತು ರೀ, ತುಂಬ ಚೆನ್ನಾಗಿದೆ. ಆಮೇಲೆ ಅವು ಒಬ್ಬರ ತಂಟೆಗೆ ಒಬ್ಬರು ಹೋಗಲ್ಲ, ಅವ್ರವ್ರ ಪಾಡ್ಗೆ ಅವ್ರು ಇರ್ತಾರೆ. ನಾವು ಇನ್ನೂ ನಮ್ಮ ನಿಜವಾಗ್ಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾವು ಇಲ್ಲೇನಾದರೂ ಒಂದು ಶಾಪಿಂಗ್ ಹೋದರೆ ಅಥವಾ ಹೊರಗಡೆ ಹೋದರೆ ಸುಮಾರು ಜನ ನಮ್ಮನ್ನು ಜಡ್ಜ್ ಮಾಡೋವಂಥವ್ರು ಇರ್ತಾರೆ. ನಾವು ನಾನು ನಾನು ಅದನ್ನು experience ಮಾಡಿದ್ದೀನಿ. ಆದರೆ ಅವ್ರಿಗೆ ಆದಷ್ಟು ಕಂಟ್ರೋಲ್ ಮಾಡಿಕೊಂಡು ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಒಂದು ಬಟ್ಟೆ ಆಗಿರ್ಬೋದು, ಮತ್ತು ನಾವು ಏನಾದರೂ ನಮಗೆ ಇಂಗ್ಲೀಷ್ ಗೊತ್ತಿಲ್ಲ, ಅವ್ರ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂತಂದರೆ ಸ್ವಲ್ಪ ಕೇವಲವಾಗಿ ಕಾಣೋದು, ಇಂಗ್ಲೀಷ್ ಗೊತ್ತಿಲ್ಲ ಅಂತಂದರೆ ನಮ್ಮನ್ನು ಬೇರೆ ಥರ ಟ್ರೀಟ್ ಮಾಡೋದು, ಈ ಥರದ್ದೆಲ್ಲ ನಮ್ಮ ಸರೌಂಡಿಂಗ್ಸಲ್ಲಿ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ. ಆದರೆ ಆರಾಮವಾಗಿ ನಾನು ಅಲ್ಲಿ ನಮ್ಮ ಲ್ಯಾಂಗ್ವೇಜಲ್ಲಿ, ಅಷ್ಟು ದೂರದ ದೇಶ ದೇಶದಲ್ಲಿ ನಮ್ಮ ಓನ್ ಲ್ಯಾಂಗ್ವೇಜಲ್ಲಿ ನಾವು ರಾಜಾರೋಷವಾಗಿ ಮಾತಾಡ್ಕೊಂಡು ಓಡಾಡ್ಬೋದು, ಯಾರೂ ಜಡ್ಜ್ ಮಾಡಲ್ಲ. ಒಂಥರ ಏ ಒಂಥರ ನನಗೆ ಇಷ್ಟ ಆಯಿತು ರೀ. ಕ್ಯಾಲಿಫೋರ್ನಿಯಾ ಸೈಡ್ ಅಲ್ವಾ ನಾವು ಹೋಗಿದ್ದಿದ್ದು, ನ್ಯೂಯಾರ್ಕ್ ಆಗಿರ್ಬೋದು, ಲಾಸ್ ವೇಗಸ್ ಆಗಿರ್ಬೋದು, ಅಥವಾ ಈ ಕ್ಯಾಲಿಫೋರ್ನಿಯಾ ಸ್ಟೇಟ್ ಆಗಿರ್ಬೋದು. ಯು ಎಸ್ ಅಲ್ಲಿ ಈ ಮೂರು ಸ್ಟೇಟ್ಗಳನ್ನ ನಾನು ನೋಡಿದ್ದು. ಮೂರು ಸ್ಟೇಟು ನನಗೆ ತುಂಬ ಇಷ್ಟ ಆಯಿತು. ನೋಡೋವಂಥ ಜಾಗಗಳು ಚೆನ್ನಾಗಿದೆ. ಆಮೇಲೆ ನಮ್ಮ ಪಾಡು ನಾವಿರ್ಬೋದು, ಯಾರೂ ನಮ್ಮ ತಂಟೆಗೆ ಬರಲ್ಲ. ಆಮೇಲೆ ಮೈಂಡ್ your own business, ಎಲ್ಲದಕ್ಕಿಂತ ದೊಡ್ಡ ಬಿಸ್ನೆಸ್ ಯಾವುದು ಅಂತಂದರೆ ಮೈಂಡ್ your own business ಅಂತಿರುತ್ತಲ್ಲ, ಅದೇ ಅಂತ ಕೆಲವೊಂದು ಕಡೆ ಓದಿದ್ದೀನಿ ನಾನು. ಹಾಗೆ ಅವ್ರವ್ರದ್ದು ಕೆಲಸ ಕಾರ್ಯ ಏನಿರುತ್ತೆ ಅವ್ರವ್ರು ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇರ್ತಾರೆ. ಒಂದಷ್ಟು ರೂಲ್ಸು, ರೆಗ್ಯುಲೇಷನ್ಸು, ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಅದನ್ನ ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಸಾರಿ ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ಹೋಗಿ ನೋಡಿ. ನಿಮಗೆ ವೀಡಿಯೋಸ್ ಇಷ್ಟ ಆದರೆ ಆವಾಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಕ್ಕೊಂದಷ್ಟು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಆಮೇಲೆ ಇಲ್ಲಿಗೆ ಬಂದ ತಕ್ಷಣ, ಇದು ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ, ಆದರೆ ಇಲ್ಲಿಗೆ ಬಂದ ತಕ್ಷಣ ನಾನು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿದ್ದೆ, ರಾಘವೇಂದ್ರ ಸ್ವಾಮಿ ಆರಾಧನೆ ಇತ್ತು, ಆ ವಿಡಿಯೋಗಳೆಲ್ಲ ಇವೆ, ನಾನು ಶೇರ್ ಮಾಡ್ಕೋತಾ ಹೋಗ್ತೀನಿ. ಜೊತೆಗೆ ಈ ಥರ ಒಂದಷ್ಟು ನಾನು ಕೇಳಿದ್ದು, ಓದಿದ್ದು, ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನದಲ್ಲಿರುವಂಥ ಒಂದಷ್ಟು motivation ಸ್ಪೀಚ್ಗಳು ಇರುತ್ತೆ. ಯಾಕೆ ಅಂತಂದರೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನನಗೆ ಆ ಥರದ್ದು ಕೇಳೋಕ್ಕೆ, ಓದೋಕ್ಕೆ, ಮತ್ತು ಹೇಳೋಕ್ಕೂ ಕೂಡ ತುಂಬ ಇಷ್ಟ. ಹತ್ತು ಜನದಲ್ಲಿ ಒಂದಿಬ್ರಿಗಾದರೂ ಅದು ನಿಜ ಅಂತ ಅನಿಸಿ ಅಳವಡಿಸ್ಕೊಂಡ್ರೆ, ಯಾವ್ದಾದ್ರು ಜೀವನದಲ್ಲಿ ಹುಟ್ಟುತ್ತಾನೆ ಯಾರು ಎಲ್ಲ ಕಲ್ತ್ಕೊಂಡು ಬಂದಿರಲ್ಲ ರೀ, ಯಾರು ಪರಿಪೂರ್ಣರಾಗೂ ಇರೋದಿಲ್ಲ, ಯಾರು ತಪ್ಪು ಮಾಡ್ದೇನೂ ಇರಲ್ಲ. ಎಡವ ನೆಡುವ ಕಾಲು ಎಡವುತ್ತೆ ಅನ್ನೋಂಗೆ ಯಾವ್ದಾದ್ರು ಒಂದು ಹಂತದಲ್ಲಿ ಏನಾದರೂ ಒಂದು ಮಿಸ್ಟೇಕ್ಗಳಾಗಿರುತ್ತೆ, ಆದರೆ ತಿದ್ಕೋಬೇಕು ಅನ್ನೋ ಮನಸ್ಥಿತಿ ಇರಬೇಕಷ್ಟೇ. ಆ ಥರ ಇರೋರಿಗೆ ಒಂದಷ್ಟು ನಾನು ಅದೇ ಥರ ಒಂದಷ್ಟು ವಿಷಯಗಳನ್ನ ತಿದ್ಕೋತಾ ಜೀವನನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಆ ಥರದ ವೀಡಿಯೋಗಳು ಇರುತ್ತೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ಮುಂದಕ್ಕೆ ಬರುವಂಥ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ, ಆಯಿತಾ? ನಮಸ್ಕಾರ.